ಧರ್ಮಸ್ಥಳದ ಸುಜಾತ ಭಟ್ ತನ್ನ ಮಗಳು ಅನನ್ಯ ಭಟ್ ಕಣ್ಮರೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಂದು ಇಡೀ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ದೊರೆತಿದೆ. ಸುಜಾತ ಭಟ್ ತನ್ನ ಮಗಳು ಅಂತ ತೋರಿಸಿದ್ದ ಫೋಟೋ ತನ್ನ ಸಹೋದರಿಯದ್ದು ಅಂತ ಕೊಡಗಿನ ವ್ಯಕ್ತಿ ಕ್ಲೈಮ್ ಮಾಡಿದ್ದಾರೆ. ಕೊಡಗು ಜಿಲ್ಲೆಯ ವಿರಾಜಪೇಟೆಯ ವಿಜಯ್ ಸುಜಾತ ಭಟ್ ತನ್ನ ಮಗಳು ಅಂತ ತೋರಿಸಿದ್ದ ಫೋಟೋ ತನ್ನ ಸಹೋದರಿಯದ್ದು ಅಂತ ದಾಖಲೆ ಸಹಿತ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ. ತನ್ನ ತಂಗಿ ವಾಸಂತಿ ಹೆಸರನ್ನ ಸುಜಾತ ಭಟ್ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಮುಂದೆ ಕಾನೂನು ಕ್ರಮದ ಬಗ್ಗೆ ಕುಟುಂಬದ ಜೊತೆ ಮಾತನಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೌದು ಹೌದು.
ರಿಪೋರ್ಟ್ ಮಾಡಿದ್ದಾರೆ.
Okay ma'am, thank you. Yes, ಹೌದು ಹೌದು. ಅದು ನಮ್ಗೆ ಗೊತ್ತಿಲ್ಲ. ಸ್ಯಾರಿ ಇದೆಲ್ಲ ಅದರಲ್ಲಿ ನಮ್ಮ ತಾಯಿ ಕೊಟ್ಟಿದ್ದಾರೆ. ನಮ್ಮ ಕೂರ್ಗಿ ಸಾಕೊಳ್ತಾರೆ, ಪತಾಕ ಅಂತ ಹೇಳ್ತೀವಿ ನಾವು. ಅದು ಇಲ್ಲ ಮೇಡಮ್, ಇಲ್ಲ ಮೇಡಮ್. ಹೌದು. ಬೇಸರ ಆಯ್ತು, ದುಃಖ ಆಗ್ತಾದೆ ಸರ್.
ಯಾವ ಥರ?
ಬೇಸರ ಆಯಿತು ಅಂದರೆ ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡ್ಬೇಕು ಸರ್. ನಮ್ಮ ಅಕ್ಕ ತಂಗಿ ಎಲ್ಲ ಇದ್ದಾರೆ, ಭಾವ ಎಲ್ಲ, ಅವ್ರ ಹತ್ರ ಡಿಸ್ಕಸ್ ಮಾಡಿ ಹೇಳ್ತೀನಿ. Working for Ramaiah hospital.
Okay.
ಅಲ್ಲಿ ನರ್ಸ್ ಆಗಿದ್ಲು. ಅಲ್ಲಿ ಇವರು ಪೇಷಂಟ್ ಆಗಿ ಹೋದರು. ಅಲ್ಲಿ ಆ ಥರ ಪರಿಚಯ. ಅದು ಸಹ ನನ್ನ ಹತ್ರ ಇದಿದೆ, ವಿಡಿಯೋ CDs ಇದೆ ನನ್ನ ಹತ್ರ.
ಓಕೆ.
ಮದುವೆದು ಇದೆ.
ಹಾಂ ಹಾಂ ಹಾಂ.
ಬೇಜಾರಾಗ್ತದೆ ಸರ್.
ಯಾವ ಥರ ಸರ್?
ಯಾವ ಥರ ಅಂದರೆ, ನನ್ನ ತಂಗಿ ಫೋಟೋವನ್ನು ಬೇರೆ ಯಾರೋ ಎತ್ಕೊಂಡು ಹೋಗಿ ನನ್ನ ಮಗಳು ಅಂತೇಳಿ ತೋರಿಸೋದಕ್ಕೆ ನಮಗೆ ತುಂಬ ಬೇಜಾರಾಗ್ತಾ ಇದೆ. ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಫೋಟೋಸ್. ಮಿಸ್ಯೂಸ್ ಅಂದರೆ ಅವರು ಆಲ್ಬಮಿಂದ ಕದ್ಕೊಂಡು ಹೋಗಿ ಏನೋ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಶ್ರೀವತ್ಸ ಬೆಂಗಳೂರರು ಅವರು, is a Brahmin actually.
Okay.
He was a Brahmin. ಅಲ್ಲಿ ಮದುವೆ ಆಗಿ ಒಂದು ತಿಂಗಳಲ್ಲಿ ಮಿಸ್ ಆದ್ಲು. ಅಲ್ಲಿಂದ ಮಿಸ್ ಆಗಿಬಿಟ್ಟು ಒಂದು 24 ಡೇಸಲ್ಲಿ ನಾವು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಫಸ್ಟಲ್ಲಿ. 24 ಡೇಸಲ್ಲಿ ಇದು ಡಿಕಂಪೋಸ್ ಬಾಡಿ ಸಿಕ್ತು ಇಲ್ಲಿ ನಮ್ಮ ಕಿದ್ಮಳೂರು ಹತ್ರ ನದಿಯಲ್ಲಿ, ಕೊಟ್ಟೋಳಿ ಅಂತ ಹೇಳೋ ಜಾಗದಲ್ಲಿ. ಮುಂದಿನ ಕ್ರಮ ನಮ್ಮ ಫ್ಯಾಮ್ಲಿ, ನಮ್ಮ ಅಕ್ಕ ತಂಗಿ ಎಲ್ಲ ಇದ್ದಾರೆ, ಅವ್ರ ಜೊತೆ ಮಾತಾಡಿ ಮುಂದಿನ ಕ್ರಮ ತಗೊಳ್ತೀವಿ. ಬೇಜಾರಾಯಿತು, ತುಂಬ ಬೇಜಾರಾಯಿತು. ನಮ್ಮ ತಂಗಿ ಫೋಟೋ ತಗೊಂಡೋಗಿ ಬೇರೆ ಯಾರೋ ಮಿಸ್ಯೂಸ್ ಮಾಡ್ತಾ ಇದ್ದಾರಲ್ಲ ಅಂತ ತುಂಬ ಬೇಜಾರಾಯಿತು. ನಾವು ಮಾಧ್ಯಮದಲ್ಲಿ ನೋಡೇ ಗೊತ್ತಾಗಿತ್ತು, ಅದು ಮುಂಚೆ ಗೊತ್ತಾಗಿರಲಿಲ್ಲ.